ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyothi Chandrashekhar. ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತು ನಾನು ನಿಮಗೆ ಸೋರೆಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಮನೇಲೇ ಬಿಟ್ಟಿರೋ ಸೋರೆಕಾಯಿ. ಹೇಗಿದೆ ನೋಡಿ. ಎರಡು ಸೋರೆಕಾಯಿ ಸಿಕ್ಕಿದೆ. ಅದರಲ್ಲಿ ಈಗ ಒಂದನ್ನು ನಾನು ಪಲ್ಯ ಮಾಡ್ತೀನಿ. ಇದು ಸೋರೆ ಬಳ್ಳಿ, ನಮ್ಮ ಮನೆಯವ್ರು ಕಟ್ ಮಾಡ್ತಾ ಇದ್ದಾರೆ. ಎಷ್ಟೇ ಆದರೂ ಫ್ರೆಶ್ಶಾಗಿ ಸಿಗೋ ನಮ್ಮನೇಲೇ ನಾವೇ ಆರ್ಗ್ಯಾನಿಕ್ಕಾಗಿ ಬೆಳೆದಿರೋ ಸೋರೆಕಾಯಿ ಪಲ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ನೀವು ಬೆಳೆದು ಮಾಡಿ ತಿಂದಾಗಲೇ ಗೊತ್ತಾಗೋದು ಅದ್ರ ಟೇಸ್ಟು. ನೋಡಿ, ಇದರಲ್ಲಿ ಬೀನ್ಸು, ಸೋರೆ ಬಳ್ಳಿ, ಕುಂಬಳ ಬಳ್ಳಿ ಎಲ್ಲ ಇದೆ. ನೋಡಿ, ಎರಡು ಸೋರೆಕಾಯಿ ಸಿಕ್ಕಿದೆ. ಅದು ತುಂಬ ದೊಡ್ಡ ದೊಡ್ಡಕ್ಕಿದೆ. ಎರಡೆರಡು ಕೆ ಜಿನೋ ಮೂರು ಕೆ ಜಿನೋ ಇದೆ, ಅದು ದೊಡ್ಡಕ್ಕಿದೆ. ಆದರೆ ಬಲ್ತಿಲ್ಲ, ಎಳೇದಿದೆ. ಹೇಗಿದೆ ನೋಡಿ ಸೋರೆಕಾಯಿ. ನೀವು ಹೀಗೆ ಬೆಳಿತೀರಲ್ಲ, ಸೈಡ್ ಬೇಲಿ ಸೈಡಿಗೆಲ್ಲ ಹಾಕ್ಕೊಂಡ್ರೆ ಹಳ್ಳೀಲಿ ಈ ಥರ ನಮಗೆ ಫ್ರೀಯಾಗಿ ಸಿಗುತ್ತೆ ಇವೆಲ್ಲ. ಇದಕ್ಕೆಲ್ಲ ಏನೂ ಮಾಡೋದಿರೋದಿಲ್ಲ. ಗಿಡ ನೆಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಮುಗೀತು. ಇದಕ್ಕೆ ಏನೂ ಹಾಕೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಸೋರೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೋರೆಕಾಯಿನ ಕಟ್ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀನಿ ನಾನು. ಇದು ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ. ಈಗ ಕಟ್ ಮಾಡೋಕ್ಕಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗೆಲ್ಲ ಕಟ್ ಮಾಡಿ ಆಮೇಲೆ ಸಿಗ್ತೀನಿ. ಈಗ ನೋಡಿ, ಟೊಮೊಟೊ ತೊಗೊಂಬರ್ತೀನಿ. ನೋಡಿ, ಇದು ಟೊಮೊಟೊ, ಇದು ಟೊಮೊಟೊ ಹಿತ್ತಲು, ಟೊಮೊಟೊ ಹಿತ್ತಲಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಗೋಡೆ ಸೈಡಿಗೆ ಜಾಗ ಇತ್ತು. ಟೊಮೊಟೊಗೆ ಏನಂದರೆ ನಮ್ಮ ಮಲೆನಾಡಲ್ಲಿ ಮಳೆ ಜಾಸ್ತಿ, ಬಿಸಿಲು ಜಾಸ್ತಿ. ಅದಕ್ಕೇನೆಂದರೆ ಜಾಸ್ತಿ ಬಿಸಿಲು ಆಗಬಾರ್ದು, ಜಾಸ್ತಿ ಮಳೆನೂ ಆಗಬಾರ್ದು, ಆ ಥರ ಇರಬೇಕು ಟೊಮೊಟೊಗೆ. ಅಂದರೆ ಜಾಸ್ತಿ ಬಿಸಿಲಾದ್ರೂ ಅದು ಸುಟ್ಟೋಗ್ಬಿಡುತ್ತೆ, ಅಂದರೆ ಸತ್ತೋಗ್ಬಿಡುತ್ತೆ, ಬರೋದಿಲ್ಲ. ನಾನು ಬಿಸಿಲಲ್ಲೂ ನೆಟ್ಟಿದ್ದೆ. ನಾನು ಸುಮಾರು ಟೊಮೊಟೊ ಗಿಡನೆಲ್ಲ ಬಿಸಿಲಲ್ಲಿ ನೆಟ್ಟಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಗಿಡ. ಆಮೇಲೆ ನಾನು ನೋಡೋಷ್ಟು ನೋಡ್ತಾ ನೋಡ್ತಾನೆ ಅದು ಕಾಯಿ ಬಂತು. ಆಮೇಲೆ ಹಾಗೆ ಅದು ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತು ಗಿಡ. ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಗೋಡೆ ಸೈಡಿಗೆ ಜಾಗ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಕಲ್ಲೆಲ್ಲ ಇಟ್ಬಿಟ್ಟು ಈ ಥರ ಮಣ್ಣೆಲ್ಲ ಹಾಕಿಬಿಟ್ಟು ಈ ಈ ಕಡೆ ಸ್ವಲ್ಪ ಹಾಕಿದ್ದೆ ನಾನು, ನೋಡೋಣ ಅಂತ. ಇದು ತುಂಬಾ ಚೆನ್ನಾಗಿ ಬಂತು. ಯಾಕೆಂದರೆ ಇದಕ್ಕೆ ಜಾಸ್ತಿ ಬಿಸಿಲು ಹೊಡೆಯೋದಿಲ್ಲ, ಜಾಸ್ತಿ ಮಳೆನೂ ನೀರು ತಾಗೋದಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಗೋಡೆ ಸೈಡಲ್ಲೇ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಮಾತ್ರ ಟೊಮೊಟೊ ಕಾಯೆಲ್ಲ. ಸ್ವಲ್ಪ ಕೆಲವು ಕಡೆ ಸ್ವಲ್ಪ ಬರಲಿಲ್ಲ, ಆದರೆ ಬಂದಿದ್ದ ಗಿಡದಲ್ಲೆಲ್ಲ ತುಂಬಾ ಚೆನ್ನಾಗಿ ಬಂತು. ತುಂಬ ಹಣ್ಣಾಗಿದೆ ನೋಡಿ. ಈಗ ನಾನು ನನಗೆ ಎಷ್ಟು ಬೇಕು ಒಂದು ಎರಡು ಟೊಮೊಟೊ ಅಷ್ಟೇ ತೊಗೊಳ್ತೀನಿ, ಜಾಸ್ತಿ ತೊಗೊಳ್ಳೋದಿಲ್ಲ. ಅಂದರೆ ಇದು ನನಗೆ ಫ್ರಿಜ್ ಇದ್ದಂಗೆ ಇಲ್ಲೇ ಬಿಟ್ಬಿಡ್ತೀನಿ ನಾನು. ಅದರಲ್ಲಿ ಈಗ ಹಣ್ಣಾಗಿರೋದು ಮಾತ್ರ ಕೀಳಬೇಕು. ಅದು ಯಾವುದು ಕೀಳಬೇಕಂತಲೇ ಗೊತ್ತಾಗ್ತಿಲ್ಲ, ಎಲ್ಲ ಕೆಂಪು ಕಾಣಿಸ್ತಾ ಇದೆ ನೋಡಿ. ನಾವು ಬೆಳೆದ್ರೆ ನಮ್ಗೆ ಎಷ್ಟು ಖುಷಿ ಇರುತ್ತೆ ಅಂದರೆ ಇದು ಎಲ್ಲ ಆರ್ಗ್ಯಾನಿಕ್ಕು. ನಾವು ದುಡ್ಡು ಕೊಟ್ಟು ತರ್ತೀವಿ, ಅದನ್ನು ತಿನ್ನೋಕ್ಕೂ ಆಗೋದಿಲ್ಲ. ನೋಡಿ, ಚೆನ್ನಾಗಿದೆ ಅಲ್ಲ ಟೊಮೊಟೊ. ಈಗ ನಾನು ಸೋರೆಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹೆಚ್ಚಿ ರೆಡಿ ಮಾಡಿ ಆಮೇಲೆ ನಿಮಗೆ ಸಿಗ್ತೀನಿ.
ಈಗ ನೋಡಿ, ಒಗ್ಗರಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹೆಚ್ಚಿ. ಈಗ ಕೊಬ್ಬರೆಣ್ಣೆ ಹಾಕ್ತೀನಿ. ನಾನು ಕೊಬ್ಬರೆಣ್ಣೆನ ತುಂಬ ಯೂಸ್ ಮಾಡ್ತೀನಿ. ಈಗ ಕೊಬ್ಬರೆಣ್ಣೆ ಹಾಕಿದ್ದೀನಿ. ಇದಕ್ಕೀಗ ಸಾಸಿವೆ ಹಾಕ್ತೀನಿ. ನೋಡಿ, ಸೋರೆಕಾಯಿನಿಲ್ಲೇ ಪಕ್ಕದಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ತೀನಿ. ನೋಡಿ, ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಈ ಗಡಿಗೆನ ಏನು ಮಾಡ್ತೀನಿ ನಾನು ಅಂದರೆ, ಒಲೆ ಮೇಲೆ ಅಡುಗೆ ಮಾಡಬೇಕಂದ್ರೆ ನಾವು ಎಣ್ಣೆ ಎಲ್ಲ ಹಾಕಿರ್ತೀವಲ್ಲ, ಅದೊಂಥರ ಆಗಿರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಎರಡು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನು ಬಿಸಾಕ್ತೀನಿ. ಅವಾಗ ಏನಾಗುತ್ತೆ, ಗಡಿಗೆ ಕ್ಲೀನಾಗಿ ಚೆನ್ನಾಗಿರುತ್ತೆ. ಅಂದರೆ ಏನೂ ಇರೋದಿಲ್ಲ ಅದರಲ್ಲಿ. ಆ ಥರ ಮಾಡ್ಬೇಕು ನಾವು ಗಡಿಗೆಗೆ. ಪ್ರತಿ ಸಲನೂ ಅಷ್ಟೇ, ನಾವು ಸಾಂಬಾರು ಮಾಡಬೇಕು, ಪಲ್ಯ ಪಲ್ಯ ಎಲ್ಲ ಮಾಡಿದಾಗ ಎಣ್ಣೆ ಹಾಕ್ತೀವಲ್ಲ, ಜಿಡ್ಡಿನ ಅಂಶ ಇರುತ್ತಲ್ವ, ಬೇರೆ ಪಾತ್ರೆಲ್ಲಾದರೂ ಹೋಗಿಬಿಡುತ್ತೆ, ಗಡಿಗೆಯಲ್ಲಿ ಹೋಗುತ್ತೆ. ಆದರೂ ನನಗೆ ಒಂಥರ ನೀರು ಹಾಕಿ ಕ್ಲೀನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಆ ಥರ ಮಾಡ್ತೀನಿ. ನೋಡಿ, ಈಗ ಇದಕ್ಕೆಲ್ಲ ನಾಲ್ಕು ಕಾಳು ಮೆಂತ್ಯ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ನೋಡಿ, ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸು, ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ. ಈಗ ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಜೀರಿಗೆ ಜೀರಿಗೆ ಮತ್ತು ಸಾಸಿವೆ ಎಲ್ಲ ಹಾಕಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇಲ್ಲಿ ತುಂಬಾ ಮಳೆ ಬರ್ತಿದೆ. ಇದು ಮಲೆನಾಡಲ್ವಾ, ಮಳೆಗೆ ಫೇಮಸ್ಸು. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸೋರೆಕಾಯಿ. ನಮ್ಮನೇಲಿ ಬೆಳೆದ್ರೆ ಸೋರೆಕಾಯಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನನಗೆ ಗೊತ್ತೇ ಇಲ್ಲ. ನಮ್ಮನೇಲಿ ಕಟ್ ಮಾಡಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು. ನಾನು ಯಾವಾಗಲೂ ಪೇಟೆಯಿಂದ ದುಡ್ಡು ಕೊಟ್ಟು ತರ್ತಾಯಿದ್ದೆ, ಅದು ಅಷ್ಟೊಂದು ಚೆನ್ನಾಗಿರ್ತಿರ್ಲಿಲ್ಲ. ನಾನು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೊಟ್ಟು ತರ್ತಿದ್ದೆ. ನನಗೆ ಸೋರೆಕಾಯಿ ಅಂದರೆ ತುಂಬಾ ಇಷ್ಟ. ಕುಂಬಳಕಾಯಿ ಸೋರೆಕಾಯಿ ಎಲ್ಲ ತುಂಬಾ ತಿಂತೀನಿ ನಾನು. ಅದನ್ನು ಯಾವಾಗಲೂ ತರ್ತಾ ಇರ್ತೀನಿ. ನಮ್ಮನೇಲೆಲ್ಲ ಮಕ್ಳು ಹೇಳ್ತಾರೆ, ನೀನೇನು ದನಿಗೆ ಬೇಸಾಕ್ತೀಯಾ ಅಂದರೆ ಹಸುಗಳಿಗೆ ಬೇಸಿ ಹಾಕ್ತೀಯಾ ಅಂತ ಕೇಳ್ತಾರೆ. ಅಂದರೆ ಅದು ದನ ತಿನ್ನುತ್ತೆ ಅಂತ ಆ ಥರ ಹೇಳ್ತಾರೆ. ಅಂದರೆ ನನಗಿಷ್ಟ, ಮಕ್ಕಳಿಗೆಲ್ಲ ಅದೆಲ್ಲ ಇಷ್ಟ ಆಗಲ್ಲ ಸೋರೆಕಾಯಿ ಕುಂಬಳಕಾಯಿ ಎಲ್ಲ. ನನಗೆ ತುಂಬಾ ಇಷ್ಟ ಅದು. ನಾನು ಅದಕ್ಕೆ ಮನೆ ಹತ್ರನೇ ಹಾಕ್ಕೊಂಬಿಟ್ಟಿದ್ದೀನಿ. ಆದರೆ ನನಗೆ ಆ ದುಡ್ಡು ಕೊಟ್ಟು ತಂದು ತಿಂದಿದ್ದಕ್ಕೂ ನಮ್ಮನೇಲಿ ಮಾಡಿ ತಿಂದಿದ್ದಕ್ಕೂ ತುಂಬಾ ಡಿಫ್ರೆಂಟ್ ಇತ್ತು. ನೋಡಿ, ಈರುಳ್ಳಿ ಬೇವಿನ ಸೊಪ್ಪು ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ಇವೆಲ್ಲ ಪಲ್ಯ ಮಾಡುವಾಗ ಸ್ವಲ್ಪ ಇವೆಲ್ಲ ಫ್ರೈ ಮಾಡೋದು ಇವೆಲ್ಲ ಇದೆಲ್ಲ ಇದು ಚೆನ್ನಾಗಿ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಮಾಡಿದ್ರೆ ಪಲ್ಯ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಬೇಯಿಸ್ಕೊಂಡಿಲ್ಲ, ಯಾಕೆಂದರೆ ಇದು ಫ್ರೆಶ್ ಆಗಿರೋದು ಹೋಳು, ಹಾಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಚಿಕ್ಕದಾಗಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ನಾವು ತರಕಾರಿ ತುಂಬಾ ತಿಂತೀವಿ. ನಾವು ಒಂದೊಂದು ಕೆ ಜಿ ತರಕಾರಿನೇ ಪಲ್ಯ ಮಾಡ್ತೀವಿ. ಯಾಕೆಂದ್ರೆ ನಮ್ಮ ತರಕಾರಿ ನಾವು ತುಂಬಾ ತಿಂತೀವಿ, ನಾವು ಕಮ್ಮಿ ಕಮ್ಮಿ ತಿನ್ನಲ್ಲ. ನಾನೀಗ ಒಂದು ಸೋರೆಕಾಯಿ ಅಷ್ಟನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದರಲ್ಲಿ ಒಂದು ಫುಲ್ ಒಂದು ಪಾತ್ರೆ ಆಗಿದೆ, ಇದು ತುಂಬಾ ಆಗಿದೆ. ನಾವು ಇದಿಷ್ಟನ್ನು ತಿಂತೀವಿ. ಇದು ಚಪಾತಿಗೆ, ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ.
ಮತ್ತು ನಾನು ಏನೂ ಹಾಕೋದಿಲ್ಲ ಇದಕ್ಕೆ, ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ, ನಾವೇ ಬೆಳೆದಿರೋದ್ರಿಂದ ಇದಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ. ಹಸಿಮೆಣಸು, ಈರುಳ್ಳಿ, ಖಾರದ ಪುಡಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ, ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ರೆ ಮುಗ್ದೋಯ್ತು ನೋಡಿ. ಇಷ್ಟೇ ಮಾಡೋದು. ಇದು ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಇದು ನಿಜವಾದ ಟೇಸ್ಟು. ನಾವೆಲ್ಲ ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ರೆ ಹಾಳಾಗ್ಬಿಡುತ್ತೆ. ಈ ಥರ ಮಾಡಿ ತಿನ್ನಬೇಕು. ಸೋರೆಕಾಯಿ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ನೀವು ಮಾಡಿ ಮನೇಲಿ ಒಂದು ಸಲ ಮಾಡಿ ಮನೇಲೆಲ್ಲ ಕೊಡಿ ಮಕ್ಕಳಿಗೆಲ್ಲ, ನೋಡಿ ಎಷ್ಟು ಚೆನ್ನಾಗಿ ತಿಂತಾರೆ ಅಂದರೆ. ಆದರೆ ಸಿಂಪಲ್ಲಾಗಿ ಮಾಡಬೇಕು, ಮನೆಯಲ್ಲೇ ಬೆಳೆದಿರಬೇಕು. ನಾವು ಪೇಟೆಯಿಂದ ತಂದಿರೋದೆಲ್ಲ ಇಷ್ಟು ಚೆನ್ನಾಗಿರೋದಿಲ್ಲ. ಈಗ ನೋಡಿ ಅರಿಶಿನ ಪುಡಿ, ಖಾರದ ಪುಡಿ ಎಲ್ಲ ಹಾಕಿದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ರೆಡಿ ಮಾಡಿ ನೋಡಿ, ಪಲ್ಯ ರೆಡಿಯಾಗಿದೆ. ನನ್ನ ವಿಡಿಯೋನೆಲ್ಲ ಹೀಗೆ ನೋಡ್ತಾಯಿರಿ, Subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.